ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಹಬ್ಬದ ಸಂಭ್ರಮದಂತೆ ರೈತ ಮಹಿಳೆಯರ ಕಾರ್ಯಕ್ರಮ ಯಶಸ್ವಿಯಾಯಿತು. ಗೌರವಾನ್ವಿತ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಸಂಶೋಧನಾ ನಿರ್ದೇಶನಾಲಯ ಹಾಗೂ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನೆ ಕೃಷಿ ನಿರತ ಮಹಿಳೆಯರ ಹಾಗೂ ತರಬೇತಿ ಕಾರ್ಯಕ್ರಮ ಹಾಗೂ ಪ್ರತ್ಯಕ್ಷಿತ ಮಹಿಳಾ ಸ್ನೇಹಿತ ಕೃಷಿ ಉಪಕರಣಗಳು ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಶೆಟ್ಟಿಹಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು. ಈ ದಿನ ಕಾರ್ಯಕ್ರಮದ ಗೌರವಾನ್ವಿತ ನಿರ್ದೇಶಕರು ಡಾಕ್ಟರ್ ಕಲ್ಪನಾ ಬಿ ಮೇಡಂ ಹಾಗೂ ಕಾರ್ಯಕ್ರಮದ ಸಂಯೋಜಕರು ಡಾಕ್ಟರ್ ಗೀತಾ ಯಂಕಂಚಿ, ವಿಜ್ಞಾನಿಗಳು, ಮುಖ್ಯ ಶಿಕ್ಷಕರು ರಾಮಚಂದ್ರಪ್ಪ ಹಾಗೂ ನಿವೃತ್ತ ಶಿಕ್ಷಕರು ಎಜೆ ನಾರಾಯಣಸ್ವಾಮಿ ಮತ್ತು ಎಸ್ಸಿ ವೆಂಕಟೇಶ್ ಹಾಗೂ ಜಿಎಂ ಈರಪ್ಪ, ಶಿಕ್ಷಕರು ಭಗತ್ ಲೋಕೇಶ್, ಮಹೇಶ್ ಬಿ, ಕ್ಷೇತ್ರ ಸಹಾಯಕ, ಗ್ರಾಮದ ನಿಷ್ಠಾವಂತ ಮನೆ ಮನೆಯ ರೈತ ಮಹಿಳೆಯರು, ಗ್ರಾಮದ ಊರಿನ ಗಣ್ಯರು, ಗ್ರಾಮಸ್ಥರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೈದು ಮಂದಿ ಮಹಿಳಾ ರೈತರ ಕುಟುಂಬಗಳ ಕೃಷಿ ವಿಶ್ವವಿದ್ಯಾಲಯ ಸಂಸ್ಥೆ ವತಿಯಿಂದ ಮಹಿಳಾ ರೈತರಿಗೆ ಸಾಮಗ್ರಿ ಸಲಕರಣೆಗಳು ವಿತರಿಸಿದ್ರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪರಿಹಾರ ಸಿಹಿಯನ್ನ ಸ್ವೀಕರಿಸಿದ್ರು. ತದನಂತರ ಕಾರ್ಯಕ್ರಮದ ಬಗ್ಗೆ ನಿರ್ದೇಶಕರು ಡಾಕ್ಟರ್ ಕಲ್ಪನಾ ಮೇಡಂ ಹಾಗೂ ಡಾಕ್ಟರ್ ಗೀತಾ ಮೇಡಂ, ಮುಖ್ಯ ಶಿಕ್ಷಕರು ರಾಮಚಂದ್ರಪ್ಪ, ನಿವೃತ್ತ ಶಿಕ್ಷಕರು ಎಜೆ ನಾರಾಯಣ ಸ್ವಾಮಿ ಕಾರ್ಯಕ್ರಮದ ಪೂರ್ಣ ಮಾಹಿತಿಯನ್ನ ವಿವರಿಸಿದ್ರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ನಿವೃತ್ತ ಶಿಕ್ಷಕರು ಎಜೆ ನಾರಾಯಣ ಸ್ವಾಮಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ತಿಳಿಸಿದ್ರು.
ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಕೃಷಿ ನಿರ್ ಕೃಷಿ ಮೇಳವನ್ನ ಹಮ್ಮಿಕೊಂಡಿದೀವಿ. ತಾವುಗಳೆಲ್ಲ ಕೃಷಿ ಮೇಳಕ್ಕೆ ಬಂದು ಭಾಗವಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ನಿಮ್ಗೆ ಎಲ್ಲಾ ತರದ ಮಾಹಿತಿ, ಆ, ಕ್ಷೇತ್ರ ಪ್ರಾತ್ಯಕ್ಷಿಕೆ ಇರ್ಬೋದು, ಒಂದ್ ಆರ್ನೂರು ಏಳ್ನೂರು ಮಳಿಗೆಗಳಿರ್ಬೋದು, ಮತ್ತೆ ಎಲ್ಲಾ ತರದ ವಿ- ಸಂಶೋಧನಾ ಸೈಂಟಿಸ್ಟ್ ವಿಜ್ಞಾನಿಗಳು ನಿಮ್ಗೆ ಅಲ್ಲಿ ಇರ್ತಾರೆ. ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಇರ್ಬೋದು, ನಿಮ್ಗೆ ಬೇಕಾಗಿರೋ ಅಂತ ಹೊಸ ಹೊಸ ಇನ್ಫಾರ್ಮೇಶನ್ ಮಾಹಿತಿ ಇರ್ಬೋದು, ಎಲ್ಲಾನು ಕೂಡ ನೀವು ಅಲ್ಲಿ ಪಡ್ಕೊಳ್ಬೋದು. ಮತ್ತೆ ನೀವು ಹೊಸ ತಳಿಗಳು ಏನಿದೆ, ಹೊಸ ಆವಿಷ್ಕಾರಗಳು ಏನಿದೆ ಅಂತ ಬಂದು ನೀವು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನೋ ನೋಡ್ಬೇಕು. ಸೊ ದಯವಿಟ್ಟು ಎಲ್ಲಾರು ಕೃಷಿ ವಿ- ಮೇಳಕ್ಕೆ ಬನ್ನಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೀವು ಬರ್ತೀರಾ ಅಂತ ನಾವು ಆಶಿಸ್ತೀವಿ. ಅಂದ್ರೆ ಎಲ್ಲ ನಾನು ಆಗ್ಲೇ ಹೇಳ್ದೆ, ಎಲ್ಲ ವಲಸೆ ಹೋಗ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ನಿಮ್ಗೆ ಕಾರ್ಮಿಕರು ಕಡಿಮೆ ಆಗ್ತಾ ಇದ್ದಾರೆ. ಮತ್ತೆ ಈ ಕಾರ್ಮಿಕರು ಕಡಿಮೆ ಆಗ್ತಾ ಇರೋದ್ರಿಂದ ನಿಮ್ಗೆ ಕೂಲಿಗ್ನು ಜಾಸ್ತಿ ಕೊಡ್ಬೇಕಾಗತ್ತೆ. ಬೇರೆ ಊರುಗಳಿಂದ ಕರ್ಕೊಂಡ್ ಬಂದು ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕಂದ್ರೆ ಅವ್ರ ಹತ್ರ ನೀವು ಜಾಸ್ತಿ ಕೂಲಿಗಳು ಕೊಡ್ಬೇಕಾಗತ್ತೆ. ಸೊ ಇದೆಲ್ಲ ಕಷ್ಟಗಳು ಅಂದ್ರೆ ಪ್ರಾಬ್ಲಮ್ಸ್ ನ ಮನಗೊಂಡು ನಾವು ಕೃಷಿ ಮಹಿಳೆಯರಿಗೋಸ್ಕರ ಬೇರೆ ಬೇರೆ ಕಾರ್ಯ, ತೋಟಗಾರಿಕೆ ಬೆಳೆ ಮತ್ತೆ ತರಕಾರಿ ಬೆಳೆಗೆ ಬೇಕಾಗಿರೋಂತ ಸಣ್ಣ ಸಣ್ಣ ಉಪಕರಣಗಳು ನಾವು ಒಂದು ಇಪ್ಪತ್ತೈದು ಜನ ರೈತ ಮಹಿಳೆಯರಿಗೆ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಮಹಿಳೆಯರಿಗೆ ಕೊಡೋ ಅಂತ ಕಾರ್ಯಕ್ರಮವನ್ನು ಕೂಡ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಿಮ್ಗೆ ಎರಡು ಉಪಕರಣಗಳನ್ನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವ್ದು ಅಂದ್ರೆ ಒಂದು ಕಳೆ ತೆಗೆಯೋದು, ಇನ್ನೊಂದು ಮಣ್ಣು ಏರಾಕ್ತಿರಲ್ಲ ನೀವು, ತರಕಾರಿ ಬೆಳೆ ಎಲ್ಲ ಬೆಳಿಬೇಕಾದ್ರೆ ಮಣ್ಣು ಏರ್ ಹಾಕೋದು ಎಲ್ಲ ಕೆಲ್ಸಗಳು ಮಾಡೋರು ಒಂದು ಎಕರೆನ ಒಂದು ದಿವಸದಲ್ಲೇ ತೆಗಿಬೋದು. ನೀವು ಎರಡು ದಿವಸದಲ್ಲಿ ನೀವು ಆ, ಕಳೆನ ತೆಗಿಬೋದು. ಏಕಂದ್ ಏನಂದ್ರೆ ಈ ಕಳೆ ತೆಗಿಬೇಕಾದ್ರೆ ನೀವು ಹನ್ನೆರಡರಿಂದ ಹದ್ನಾಲ್ಕು ದಿವ್ಸದ ಒಳಗಡೆ ನೀವು ಕಳೆ ತೆಗಿಬೇಕು. ನೀವು ಆ ಚಿಕ್ಕ ಮೊಳಕೆ ಸ್ವಲ್ಪ ಬರುತ್ತಲ್ಲ, ಅವಾಗ್ಲೇ ನೀವು ತೆಗಿಬೇಕಾಗತ್ತೆ. ಸೊ ಒಂದು ಬೆಳೆ ಬೆಳಿಬೇಕಾದ್ರೆ ನೀವು ಎರಡರಿಂದ ಮೂರ್ ಸತಿ ತಗೊಂಡ್ರೆ, ಬೇರೆ ಎಲ್ಲ ನೀವು ಕಳೆ ಕಟ್ ಮಾಡ್ಬೇಕಾದ್ರೆ ಬೇರೆ ಅದ್ರಲ್ಲೆಲ್ಲ ಇಷ್ಟಿಷ್ಟು ಉದ್ದ ಕಳೆ ಬಂದ್ಮೇಲೆನೆ ತೆಗಿತೀರಲ್ವಾ? ಸೊ ಇಷ್ಟುದ್ದ ಕಳೆ ಬೆಳೆದ್ಮೇಲೆ ನೀವು ಆ ಕಳೆ ಮಾತ್ರ ಮೇಲ್ ಕಿತ್ತಿರ್ತೀರ. ಸೊ ಬೇರೆ ಅಲ್ಲೇ ಇರುತ್ತೆ. ಸೊ ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಮತ್ತೆ ಅದು ಮೊಳಕೆ ಹೊಡೆದು ತಿರ್ಗಾ ಕಳೆ ಕೀಳ್ಬೇಕಾಗತ್ತೆ. ಇದ್ರಲ್ಲಿ ಏನಾಗುತ್ತೆ, ನೀವು ಚಿಕ್ಕ ಪ್ರಮಾಣದಲ್ಲಿ ಹಿಂಗೆ ಎಳೆದಾಗ ಆ ಕಳೆ ಜೊತೆ ಬೇರುನು ಲೂಸ್ ಆಗುತ್ತೆ, ಮತ್ತೆ ಬೇರು ಸಮೇತ ಅದು ಬರುತ್ತೆ.
ಕೃಷಿ ರೈತಾಪಿ ವರ್ಗಕ್ಕೆ ಸೇರಿದವರು, ಬಹಳ ಶ್ರಮಜೀವಿಗಳು. ಈ ಸುತ್ತಮುತ್ತಲೂರು ಎಲ್ಲೂ ನಾವು ನೋಡ್ಲಕ್ಕಿಲ್ಲ, ನೋಡಿ ಇಲ್ಲ ನಾವು. ಇಷ್ಟು ಮನೆಗಳಿದ್ರು ಮೇಡಮ್, ಒಂದು ಟೀ ಅಂಗಡಿ ಇಲ್ಲ ಈ ಊರಲ್ಲಿ. ಮತ್ತೆ ಇದು ಎಣ್ಣೆ ಹಾಕೋರು ಇಲ್ಲ, ಇಲ್ವೇ ಇಲ್ಲ ಇಲ್ಲಿ. ಬರೀ ರೈತಾಪಿ ವರ್ಗ. ಬೇರೆ ಊರುಗಳಲ್ಲಿ ಹೋಲಿಕೆ ಮಾಡಿದ್ರೆ ಸರಿಸುಮಾರು ಒಂದು ಬೀದಿಗೊಂದು ಟೀ ಅಂಗಡಿ, ನೀವೇ ನೋಡಿರ್ಬೋದು. ಬೀದಿಗೊಂದು ಟೀ ಟೀ ಅಂಗಡಿ ಇದೆ. ರಾತ್ರಿ ಸಮಯಕ್ಕೆ ಒಂದು ಎರಡು ಮೂರು ಅಂಗಡಿಗಳು ತೆರ್ಕೊಂಡಿರ್ತಾವೆ ಕೆಲವೊಂದು ಊರುಗಳಲ್ಲಿ. ಬರೀ ಚೆ ಇವು ಬೇರೆ ಬೇರೆ ಕೆಲಸಗಳಲ್ಲಿ ನಿರತರಾಗಿರ್ತಾರೆ. ಆದ್ರೆ ಈ ಊರಲ್ಲಿ ಅಂತ ವಿಶೇಷತೆ ಏನು ಕಂಡು ಬರ್ಲಿಲ್ಲ. ಬರೀ ರೈತಾಪಿ ವರ್ಗ ಬಹಳ ಲೋಡುಗಟ್ಲೆ ಬೆಳೆಗಳನ್ನು ಬೆಳೆದು ಬೇರೆ ಬೇರೆ ಕಡೆ ಸಾಗಿಸ್ತಾರೆ. ಇಂತಹ ಊರುಗಳು ಬೇರೆ ಬೇರೆ ಊರುಗಳಿಗೆ ಮಾದರಿ ಆಗ್ಬೇಕು. ಇನ್ನ ತುಂಬಾ ಇನ್ನ ಹೆಚ್ಚಿನ ರೀತಿಯಲ್ಲಿ ರೈತಾಪಿ ವರ್ಗ ಉದ್ಭವ ಆಗ್ಬೇಕು ಅಂತೇಳಿ ನನ್ನ ನಾಲ್ಕಾರು ಮಾತು.
ಅಷ್ಟೇ ಒಂದು ಇದರಿಂದ ಈ ಒಂದು ಕಾರ್ಯಗಳನ್ನು ಮಾಡಿಕೊಂಡು ಅಭಿವೃದ್ಧಿ ಪಡಿಸ್ತದೆ. ಯಾವುದೇ ಒಂದು ಲೋಪದೋಷಗಳು ಇಟ್ಕೊಳ್ಳಲ್ಲ.
ಪ್ರತಿಯೊಬ್ಬರು ಅಷ್ಟೇ. ಯಾವುದು ಈಗ ನಾವು ಈಗ ರಾಜಕೀಯಗಳು ಎಷ್ಟೋ ಹಳ್ಳಿಗಳಲ್ಲಿ ರಾಜಕೀಯಗಳು, ಆ ರಾಜಕೀಯಗಳು ಎಲ್ಲೂ ಇಲ್ಲಿ ತರಲ್ಲ, ಯಾರು ತರಲ್ಲ. ಒಡಂಬಡಿಕೆಯಿಂದ ಇಲ್ಲಿ ಕೂತ್ಕೊಂಡು ಗೌರವದಿಂದ ಇಲ್ಲಿ ಅಧಿಕಾರಿಗಳನ್ನು ಗೌರವಿಸಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಾಡಲು ಮಾಡ್ತಾರೆ. ಆ ರೀತಿಯಾಗಿ ನಮ್ಮ ಗ್ರಾಮ ಹೇಳ್ಬ ಹೇಳ್ಬೇಕಂದ್ರೆ ಒಂದು ಇಡೀ ಈ ಸರೌಂಡಿಂಗು ಈ ಹೋಬಳಿಗೆ ಒಂದು ಮಾದರಿ ಆಗಿರುತ್ತೆ. ಆ ರೀತಿಯಾಗಿ ಎಲ್ಲರೂ ಕೂಡ ಸಹಕರಿಸಿ ಎಲ್ಲರೂ ಕೂಡ ಇದ ಈ ರೀತಿಯಾಗಿ ಇರ್ತಾರೆ ಅಂತ ಹೇಳ್ತಾ ಒಂದು ನನಗೆ ಇಲ್ಲಿ ಅವಕಾಶ ಕೊಟ್ಟಂತಹ ಅಧಿಕಾರಿಗಳಿಗೂ ಮತ್ತು ಈ ಒಂದು ಕಾರ್ಯಕರ್ತರಿಗೂ ಕೂಡ ನಾನು ಗೌರವದಿಂದ ಅವರಿಗೆ ವಂದಿಸಿ ನನ್ನ ಈ ಒಂದೆರಡು ಮಾತು ಕೊಟ್ಟಂಥ ಅಧಿಕಾರಿಗಳಿಗೆ ನಾನು.
ಜನರ ನಮ್ಮ ಮಹಿಳೆಯರಿಗೆ ಒಳ್ಳೆ ಬುದ್ಧಿ ಬರುತ್ತೆ, ಕಷ್ಟ ಬೀಳುವಂತ ಶಕ್ತಿ ಕೊಟ್ಟಂಗಿರುತ್ತೆ. ಜ್ಞಾಪಶಕ್ತಿ ಆವಾಗ ಆವಾಗ ನಾವು ಪರೀಕ್ಷೆ ಮಾಡಿದ್ರೆ ಮಕ್ಕಳಿಗೆ ಹೆಂಗ್ ಜ್ಞಾಪಶಕ್ತಿ ಬರುತ್ತೋ ಹಂಗೆ ಹೆಣ್ಣು ಮಕ್ಕಳಿಗೆ ಜ್ಞಾಪಶಕ್ತಿ ಬಂದಂಗಿರುತ್ತೆ. ಅದೇ ರೀತಿ ಈ ಸಂಶೋಧನಾ ನಿರ್ದ ನಿರ್ದೇಶನಾಲಯದಿಂದ ಈ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳಿದ್ ನಮ್ಮ ಸಾರು ಅನೇಕ ಸಲ ಫೋನ್ ಮಾಡಿದ್ರು. ನಮ್ಮೂರಲ್ಲಿ ಫೋನ್ ಬರ್ತಾ ಇಲ್ಲ, ಬಹಳ ಕಷ್ಟ ಆಗ್ಬಿಟ್ಟಿದೆ. ಮನೆಗಳಿದ್ರೆ ಫೋನ್ ಬರ್ತಾ ಇಲ್ಲ, ಆಚೆ ಕಡೆ ಬಂದಾಗ ಏನ್ ಸಾರ್ ನಿಮ್ಮೂರಿಗೆ ಫೋನೇ ಬರಲ್ಲ ಅಂತ ಹೇಳ್ತಾ ಇದ್ರು. ಇರ್ಲಿ ಸರ್, ಏನೋ ಒಂದ್ಸಲ ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಡಿ, ಏನೋ ಒಂದು ಕಾರ್ಯಕ್ರಮ ನಡ್ಸೋಣ ಅಂತೇಳಿ ನಿಜವಾಗ್ಲೂ ನಮ್ಮ ಊರ್ ಮೇಲೆ ಗ್ರಾಮದ ಮೇಲೆ ಅಭಿಮಾನ ಇಟ್ಟು ನಮ್ಮ ಮೇಡಮ್ ಅವರು, ನಮ್ಮ ಸಾರು, ನಮ್ಮ ಮೇಡಮ್ ಅವರು ಮತ್ತೆ ಅವರು ಆ ಜನಗಳಿಗೆ ಒಳ್ಳೆ ತಿಳುವಳಿಕೆ ಬರಬೇಕು ಅಂತೇಳಿ ಇಂಥ ಪ್ರೋಗ್ರಾಮ್ ಇಟ್ಕೊಂಡು ಅನೇಕ ರೀತಿಗಳಲ್ಲಿ ನಿಮಗೆ ಕೆಲವು ಸಲಕರಣೆ ಕೊಡ್ತಾರೆ. ಕೆಲವ್ರು ಮಾತ್ರ ಇರುತ್ತೆ, ಕೆಲವ್ರು ಬೇಜಾರು ಬೀಳೋಷ್ಟಿಲ್ಲ. ಇನ್ನೊಂದು ಲಿಸ್ಟ್ ಮಾಡ್ಕೊಂಡು ಬೇಕಾದ್ರೆ ಮೇಡಮ್ನವ್ರ ಹತ್ರ ನಮ್ಮೂರಿಗೋಸ್ಕರ ನಾನು ಇಸ್ಕೊಂಡು ಬಂದ್ವಿ. ಏನ್ ಮೇಡಮ್, ಯಾಕೆಂತ ಹೇಳಿದ್ರೆ ಅದು ಇದು ಗೊತ್ತಿಲ್ವಲ್ಲ ಲಿಸ್ಟ್, ಅದ್ರ ಪ್ರಕಾರ ಆ ಇದ್ರ ಮುಖಾಂತರ ನಮ್ಮ ರೈತ ಮಹಿಳೆಯರು ಕಷ್ಟವನ್ನು ಸ್ವಲ್ಪ ಪರಿಹರಿಸ್ಕೋಬೇಕು ಅಲ್ಲ ಮೇಡಮ್? ಯಾಕಂತ
ಎಲ್ಲಾರು ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ಕೃಷಿ ಚಟುವಟಿಕೆಗಳಲ್ಲಿ ತೊಡ್ಕೊಳ್ತಾ ಇದ್ವಿ. ಬಟ್ ಇವಾಗಿನ ಪರಿಸ್ಥಿತಿ ಹೇಗೆ ಇದೆ ಅಂದ್ರೆ, ಇವಾಗ ಯುವಕರೆಲ್ಲ ಕೃಷಿಯನ್ನ ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ. ಸಿಟಿಗಳ ಕಡೆ ಎಲ್ಲಿ ಕೆಲಸ ಹುಡ್ಕೊಂಡು ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಬರ್ತಾ ಬರ್ತಾ ಕೃಷಿ ಮಾಡೋ ಅಂತ ಜನರು ಹಳ್ಳಿಗಳಲ್ಲಿ ಕಡಿಮೆ ಆಗ್ತಾ ಇದ್ದಾರೆ. ಮತ್ತೆ ಕೃಷಿ ಚಟುವಟಿಕೆಗಳು, ಭೂಮಿಗಳೆಲ್ಲ ತುಂಬಾ ವಿಭಜನೆ ಆಗ್ತಾ ಹೋಗ್ತಾ ಇತ್ತು. ಅವಾಗ ಭೂಮಿ ಕೂಡ ವಿಂಗಡಿಸ್ತಾ ಹೋಗ್ತಾ ವಿಭಜನೆ ಆಗ್ತಾ ಹೋಗಿ ಇವಾಗ ಸಣ್ಣ ಕುಟುಂಬಗಳು, ಮಧ್ಯಮ ಮತ್ತು ಸಣ್ಣ ಕುಟುಂಬಗಳು ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆಯಲ್ಲ, ಇವಾಗ ಹತ್ತು ಎಕರೆ ಇರೋರು ಒಂದ್ ನಾಲ್ಕು ಐದು ಮಕ್ಳಿದ್ರೆ ಅದು ಡಿವೈಡ್ ಆಗಿ ಒಂದು ಎರಡು ಎಕರೆ ಆ ತರ ಬರ್ತಾ ಇದೆ. ಸೊ ಎರಡು ಎಕರೆ ನೀವು ಕೃಷಿ ಭೂಮಿನಲ್ಲಿ ಏನಂತ ಬೆಳಿಬೇಕು ಅಂದ್ರೆ, ಆ ನೀವು ಜಾಸ್ತಿ ಬೆಳಿಬೇಕಾದ್ರೆ ನಿಮ್ಗೆ ಹೊಸ ಹೊಸ ತಂತ್ರ ಮಾಡ್ಬೇಕಂದ್ರೆ ಇವಾಗ ಮಹಿಳೆಯರೇ ಜಾಸ್ತಿ ಇವಾಗ ಕಳೆ ಕೀಳೋದಾಗ್ಲಿ, ಬೇರೆ ಬೇರೆ ಚಿಕ್ಕ ಕೆಲ್ಸಗಳು, ಹಣ್ಣು ಮಣ್ಣೀರ್ ಹಾಕೋದ ಆ ಕೆಲ್ಸಗಳಲ್ಲೆಲ್ಲ ಮಹಿಳೆಯರೇ ಜಾಸ್ತಿ ಕೆಲ್ಸ ಮಾಡ್ತಿರ್ತಾರೆ. ಮತ್ತೆ ಕೆ ಒಂದು ಕಡೆ ಕೂಲಿ ಕಾರ್ಮಿಕರು, ನಾನು ಈಗಾಗ್ಲೇ ಹೇಳ್ದಂಗೆ ಕೂಲಿ ಕಾರ್ಮಿಕರು ಕಡಿಮೆ ಆಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮಹಿಳೆಯರೇ ಒಬ್ರು ಇಬ್ರು ಮಹಿಳೆಯರು ಇರ್ಬೇಕಾದ್ರೆ ಒಂದ್ ಎಕರೆ ಎರಡ್ ಎಕರೆ ಎಲ್ಲ ಕಳೆ ಕೀಳ್ಬೇಕು ಅಂತ ಮನೆಯವರಾದ್ರೆ ಮಾ ತುಂಬಾ ಶ್ರಮ ವಹಿಸ್ಬೇಕಾಗತ್ತೆ. ಒಂದ್ ನಾಲ್ಕು ಐದು ಜನ ಕೂಲಿಯವ್ರನ್ನ ತಗೊಂಡ್ರೆ ನೀವು ಹೆಚ್ಚು ಖರ್ಚು ಮಾಡ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲವೊಂದು ಉಪಕರಣಗಳು ಅಂದ್ರೆ ಮಕ್ಳುನು ಎಳಿಬೋದು ಇಟ್ಕೊಂಡು ಹೋಗ್ಬೇಕಾರೆ. ಚಿಕ್ಕ ಒಂದು ಹುಡುಗರುಗಳಿದ್ರೆ ಅದನ್ನ ಸುಮ್ನೆ ಹಿಂಗೆ ಎಳ್ಕೊ ಒಂದು ಸ್ಕಿಲ್ ಬರೋವರ್ಗಷ್ಟೇ ಇರ್ಬೋದು. ಅದೇ ಏನಂದ್ರೆ ನೀವು ಟೈಮಿಂಗ್ ತುಂಬಾ ಇಂಪಾರ್ಟೆಂಟು. ಹನ್ನೆರಡು ದಿವಸದಿಂದ ಹದ್ನಾಲ್ಕು ದಿವಸದೊಳಗೆ ಮೊದಲನೇ ಕಳೆ ತೆಗಿಬೇಕು. ಆಮೇಲೆ ಇನ್ನೊಂದು ಹದಿನೈದು ದಿವಸ ಒಂದ್ ಬಿಟ್ಟು ಇನ್ನೊಂದ್ಸಲ ಒಟ್ಟು ನೀವು ಮೂರ್ ಮೂರರಿಂದ ನಾಲ್ಕು ಬಾರಿ ಕಳೆ ತೆಗೆದ್ರೆ ಒಂದು ಕ್ರಾಪ್ ಅಂದ್ರೆ ಒಂದ್ ಮೂ ಆರ್ ತಿಂಗಳು ಕ್ರಾಪ್ ಅಲ್ಲಿ ಒಂದ್ ಬೆಳೆಗೆ ಒಂದ್ ಮೂರರಿಂದ ನಾಲ್ಕು ಬಾರಿ ನೀವು ಮಾಡಿದ್ರೆ ಅಷ್ಟೇ ಅನುಕೂಲ ಇದೆ. ಸೊ ಇಷ್ಟೆಲ್ಲ ಅನುಕೂಲ ನಮ್ಮ ರೈತ ಮಹಿಳೆಯರಿಗೆ ತಲುಪ್ಬೇಕು ಅಂತ ನಾವು ಕೃಷಿ ವಿಶ್ವ ವಿದ್ಯಾನಿಲಯದಿಂದ ಇಷ್ಟು ದೂರ ನಿಮ್ಮ ಹಳ್ಳಿಗೆ ಬಂದು ನಾವು ಈ ಪ್ರಾತ್ಯಕ್ಷಿಕೆ ಮತ್ತೆ ಈ ಹ್ಮ್ ತರಬೇತಿ ಕಾರ್ಯಕ್ರಮವನ್ನ ಲೂಸ್ ಅಂದ್ರೆ ಸಡಲವಾಗಿರೋದ್ರಿಂದ ಬೇರೆ ನೀರು ನೀವು ಗೊಬ್ಬರ ಹಾಕೋದ್ರಿಂದ ಬೇರೆ ಗಿಡಗಳಿಗೆ ಚೆನ್ನಾಗಿ ನೀರು ಗೊಬ್ಬರ ಚೆನ್ನಾಗಿ ಸಿಗುತ್ತೆ. ಮತ್ತೆ ಕಳೆಗಳಿಗೆ ಹೋಗೋ ಅಂತ ಪೌಷ್ಟಿಕಾಂಶ ಎಲ್ಲ ನಿಮ್ಮ ಬೆಳೆಗೆ ಹೋದಾಗ ನಿಮ್ಮ ಬೆಳೆಯಲ್ಲಿ ಅಧಿಕ ಇಳುವರಿನೂ ಬರುತ್ತೆ, ಹೆಚ್ಚಾಗಿ ನೀವು ಇಳುವರಿ ಕೂಡ ತಗೊಳ್ಬೋದು. ಮತ್ತೆ ಕಡಿಮೆ ಪ್ರಮಾಣದಲ್ಲಿ ಇವಾಗ ನಾವು ಊಟ ಮಾಡ್ಬೇಕಾದ್ರೆ ಇವಾಗ ನಾವು ಹೇಳ್ತೀವಿ, ಇವಾಗ ನಮ್ಮ ದೇಹದಲ್ಲೇ ಒಂದು ಜಂತುಳ ಏನಾದ್ರು ಸೇರ್ಕೊಂಡ್ರೆ ನೀವು ಎಷ್ಟೇ ತಿಂತಾ ಇದ್ರು ಆ ಜಂತುಳ ನಿಮ್ಮ ರಕ್ತ ಹೀರಿ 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 ಅದು ಅನಿಮಿಯಾ ಅಂತ ನಾವ್ ಏನೈತಿ ಏನ್ ಹೇಳ್ತೀವಿ, ರಕ್ತಹೀನತೆ ಉಂಟು ಮಾಡುತ್ತೆ. ಅದೊಂಥರ ಪ್ಯಾರಾಸೈಟ್ ತರ. ಸೊ ನಮಗ್ ಬೇಕಾಗಿರೋ ಅಂತ ನ್ಯೂಟ್ರಿಷನ್ ಎಲ್ಲ ಆ ಪ್ಯಾರಾಸೈಟ್ ತಗೊಂಡು ಇಲ್ಲಿ ನಮ್ಗೆ ಯಾವ ರೀತಿ ಆ ಪೌಷ್ಟಿಕಾಂಶದ ಕೊರತೆನ ಉಂಟು ಮಾಡುತ್ತೆ, ಅದೇ ರೀತಿ ಕಳೆಗಳನ್ನು.
ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ.
ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಗರಿಕೆ ತಂದರೆ ನೀನು ಕೊಡುವೆ ವರವನ್ನು, ಗತಿ ನೀನೆ ಗಣಪತಿ ಕೈ ಹಿಡುವೆ ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ.
ನಮ್ಮ ಎಸ್ ಸಿ ವೆಂಕಟೇಶ್ ಸರ್
ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ.
ಮಹಿಳೆಯರು ಎಲ್ಲರೂ.
ಎಲ್ಲ ರೈತ ರೈತ ಮಹಿಳೆಯರಿಗೆ ರೈತ
ಎಲ್ಲ ರೈತ ಮಹಿಳೆಯರು ಮೇಡಮ್.
ರೈತ ಮಹಿಳೆಯರು ಮುಖ್ಯವಾಗಿ ನಮಗೆ ರೈತ ಮಹಿಳೆಯರು ರೈತ
ಮಹಿಳೆಯರಿಗೆ
ಇವಾಗ ಮೇಡಮ್ ಇನ್ನೊಂದು ಕೇಳ್ತಿದೆ, ಇವಾಗ ಇಪ್ಪತ್ತೈದು ಜನ ಮೆಟೀರಿಯಲ್ ಕೊಡ್ತಾ ಇದಾರಲ್ಲ, ಮುಂದಿನ ದಿನಗಳಲ್ಲಿ ದಯವಿಟ್ಟು ನಮಗೋಸ್ಕರ, ನಮ್ಮೂರಿಗೋಸ್ಕರ, ನಮ್ಮ ಜನಗೋಸ್ಕರ ಎಲ್ಲ ಮೆಟೀರಿಯಲ್ಸ್
ಮಹಿಳೆಯರಿಗೆ ಹಾ, ಆಯ್ತಾಯ್ತು, ನಮ್ಮ ಒಂದು ಕಾರ್ಯಕ್ರಮದಲ್ಲಿ
ಇಲ್ಲಿ ಬಂದಿರೋ ಎಲ್ಲ ಮಹಿಳಾ ರೈತರು ಮುಂದಿನ ದಿನ ಕೊಡ್ಬೇಕು ಮೇಡಮ್.
ಅಲ್ಲ, ಅವ್ರು ಬೇಜಾರು ಬೀಳ್ಬಾರ್ದು ಯಾರು ಇಲ್ಲಿ ನಮ್ಮ ಹಾ
ಬೇಜಾರು ಬೇಜಾರು ಬೀಳ್ತಾರೆ. ಇವತ್ತೇನೆ ಇರಲಿ, ನೆಕ್ಸ್ಟ್ ಟೈಮ್ ಎಲ್ರಿಗೂ ಪಿಕಪ್ ಮಾಡಿ.
ಎಲ್ರಿಗೂ ಪಿಕಪ್ ಮಾಡಿಕೊಡ್ಬೇಕು.
ಓಕೆ,
ಈಗ ಒಂದು ಸಾಂಕೇತಿಕವಾಗಿ ನಾವು ಒಂದು ಇಪ್ಪತ್ತೈದು ಜನಕ್ಕೆ ಕೊಡ್ತಾ ಇದ್ದೀವಿ.
ಹೌದು,
ಮುಂದೆ ನಮ್ಮ ಒಂದು ಫೈನಾನ್ಷಿಯಲ್ ನೋಡಿಕೊಂಡು ಎಷ್ಟು ಸಾಧ್ಯ ಇದೆ ಅಷ್ಟು ಜನಕ್ಕೆ ನಾವು ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ.
ನಾವು ಅದಕ್ಕೆ ಅಡ್ವಾನ್ಸ್ ಆಗಿ ಹೇಳ್ತಾ ಇರೋದು, ಪಿಕಪ್ ಮಾಡ್ಕೊಳ್ಳಿ. ಓಕೆ.
ನಮ್ಮೂರ್ ಕಡೆ ಸ್ವಲ್ಪ ಗಮನ ಇಟ್ಟು ಕೆಲಸ.
ಆಯ್ತು, ಸರಿ ಸರ್.
ಈ ನಮ್ಮ ಊರಿನ ಮಹಿಳೆಯರಿಗೆ ಕಲ್ಪನಾ ಮೇಡಮ್ ಅವರು ಬಹಳ ಆಸೆಯಿಂದ, ಆಸಕ್ತಿಯಿಂದ, ಪ್ರೀತಿ ವಾತ್ಸಲ್ಯದಿಂದ, ಏನ್ ಸರ್ ನಿಮ್ಮೂರಲ್ಲಿ ಒಂದು ಪ್ರೋಗ್ರಾಮ್ ಕೊಡೋಣ, ಎಲ್ರನ್ನೂ ಕರಿಬೇಕು ಅಂತ ಹೇಳಿದ್ರು. ಮೇಡಮ್ ನಮ್ಮೂರಲ್ಲಿ ಮಧ್ಯಾಹ್ನ ಯಾರು ಇರಲ್ಲ ಅಲ್ಲ, ಇಷ್ಟು ಜನ ಬಂದರೆ ನಮ್ಮ ಅದೃಷ್ಟ. ಸಾಮಾನ್ಯವಾಗಿ ಯಾರು ಸಿಗೋದಿಲ್ಲ, ವಿಪರೀತ ಕಷ್ಟ ಬೀಳೋರು ರಾತ್ರಿ ಕೂಡ ಕಷ್ಟ ಬೀಳ್ತಾರೆ. ರಾತ್ರಿ ಕೂಡ ಈ ಗಾಡಿಗಳಲ್ಲಿ ಓಡಾಡ್ತಾನೆ ಇರ್ತಾರೆ. ಯಾಕಂದ್ರೆ ಡ್ರಿಪ್ ಸಿಸ್ಟಮ್ ಇದೆಯಲ್ಲ, ಈ ಡ್ರಿಪ್ ಸಿಸ್ಟಮ್ ಅನ್ನ ನೀರು ನಿಲ್ಸೋದಕ್ಕೆ, ಯಾವ ಕಡೆ ತಿರ್ಸೋದಕ್ಕೆ ಆ ಕಡೆ ರಾತ್ರಿ ಎಲ್ಲ ತಿರ್ಗಾಡ್ತಾ ಇರ್ತಾರೆ. ಅಂದ್ರೆ ಕಷ್ಟ ಜೀವಿಗಳು ನಮ್ಮೂರಲ್ಲಿ. ನಮ್ಮೂರ್ ಬಗ್ಗೆ ನಾವು ಹೆಮ್ಮೆ ಪಡ್ತೀನಿ.
ಇದಕ್ಕೊಂದು ಮಾಹಿತಿ ಹೇಳ್ಬೇಕು.
ಅಂದ್ರೆ
ಇವಾಗ ನಾನು ಕೃಷಿ ಮೇಳಕ್ಕೆ ಬನ್ನಿ ಅಂತ ನಾನು ಯಾತಕ್ಕೆ ಕರೆದೆ ಅಂದ್ರೆ, ಇವಾಗ ನಿಮ್ಮ ನೀವು ಮನೇಲೆ ಕೂತ್ಕೊಂಡು ಬೇಕಾದಾಗ ಆಫ್ ಮಾಡ್ಕೊಳ್ಬೋದು, ಬೇಕಾದಾಗ ಆನ್ ಮಾಡ್ಬೋದು. ಆ ತರ ಮೆಷಿನ್ ಎಲ್ಲ ಚಿ ಅದೇನ್ ದೊಡ್ಡ ಕಾಸ್ಟ್ಲಿ ಮೆಷಿನ್ ಏನಲ್ಲ, ಅದು ಚಿಕ್ಕ ಚಿಕ್ಕದು ಮನೆಯಲ್ಲೇ ನಿಮ್ಗೆ ಬೇಕಾದಾಗ ಆನ್ ಮಾಡ್ಬೋದು. ಅದು ತುಂಬುತ್ತು ಅಂದ್ರೆ ಅದು ತೋರಿಸುತ್ತೆ, ಅವಾಗ ಆಫ್ ಮಾಡ್ಬೋದು. ಆ ತರ ಸಿಸ್ಟಮ್ ಆಗ್ಲೇ ನಮ್ಮಲ್ಲಿ ಇದೆ. ಅದಕ್ಕೆಲ್ಲ ಮಳಿಗೆಗಳು ಬರುತ್ತೆ. ನೀವು ಅಲ್ಲಿ ಬಂದು ನೋಡಿ, ನಿಮ್ಗೆ ಅನುಕೂಲ ಆಗಂಗಿದ್ರೆ ಅಂತ ಚಿಕ್ಕ ಚಿಕ್ಕ ಉಪಕರಣಗಳನ್ನ ತಗೊಳ್ಳಿ. ನೀವು ರಾತ್ರಿ ಎಲ್ಲ ಓಡಾಡೋದೆಲ್ಲ ಕಡಿಮೆ ಆಗುತ್ತೆ. ಸೊ ಸರ್ ಹೇಳ್ದಾಗ
ಹೌದಾ? ಇಲ್ಲ, ಯಾಕಂದ್ರೆ ನಾವು ಗಾಂಡ್ಲಳ್ಳಿ ಮಾಡಿದಾಗ ಬಹಳ ಪ್ರತ್ಯಕ್ಷವಾಗಿ ತೋರಿಸಿದ್ರು ಸರ್ ಅವರು. ಅಲ್ಲಿ ನೋಡಿದಾಗ ನಮ್ಮೂರಿನ ಗ್ರಾಮಸ್ಥರಿಗೆ ಅದೇನ್ ಕಷ್ಟ ಇಲ್ಲ, ಬಹಳ ಈಸಿಯಾಗಿ ಒಂದ್ ಎಕರೆ ಎರಡು ಎಕರೆ ಕೆಲಸ ಮಾಡ್ಕೋಬಹುದು. ಆ ರೀತಿಯಲ್ಲಿ ಆ ಸಲಕರಣೆಗಳು ಇಸ್ಕೊಂಡು ಮತ್ತೆ ನಾವು ಅವ್ರು ಬಂದಿದ್ದಕ್ಕೆ ಅವ್ರು ಋಣಿಯಾಗಿದ್ದೆ ಅಂತ ಹೇಳ್ತಾ ನಾನು ನಾಲ್ಕು ಮಾತುಗಳು ಅವಕಾಶ ಕೊಟ್ಟಂತ ಎಲ್ರಿಗೂ ಹಿರಿಯರಿಗೆ ವಂದಿಸ್ತಾ ನಾನು ನಾಲ್ಕು ಮಾತುಗಳು.
ಅದನ್ನು ನಾವು ಫೀಡ್ಬ್ಯಾಕ್ ಆಗಿ ತಗೊಂಡು ಇನ್ನ ಇಂಪ್ರೂವ್ ಮಾಡೋದಕ್ಕೆ ನಾವು ಇದನ್ನ ಬೇರೆ ಕಂಪನಿಗಳಿರ್ಬೋದು, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಬೇರೆ ಬೇರೆ ಆವಿಷ್ಕಾರಗಳನ್ನ ಮಾಡೋದಕ್ಕೆ ನಾವು ಈ ನಿಮ್ಮ ಏನು ಡಾಟಾ ನಿಮ್ಮಿಂದ ಸಿಗುತ್ತೆ ಅದನ್ನ ನಾವು ಉಪಯೋಗ ಮಾಡ್ಕೊಳ್ತೀವಿ. ಸೊ ಇವಾಗ ಎರಡೂನು ತುಂಬಾ ಎರಡ್ ಸಾವಿರ ರೂಪಾಯಿ ಅಂತ ಹೇಳ್ದೆ. ನೀವು ಎರಡ್ ಸಾವಿರ ರೂಪಾಯಿ ನೀವು ಎರಡ್ ದಿವಸದಲ್ಲೇ ನೀವು ಸಂಪಾದನೆ ಮಾಡ್ಕೊಂತೀರಾ. ಯಾಕಂದ್ರೆ ಒಂದು ಎಕರೆ ನೀವು ಕಳೆ ತೆಗಿಬೇಕಾದ್ರೆ ನಾಲ್ಕರಿಂದ ಐದು ಜನ ಆ ಕೂಲಿ ಕಾರ್ಮಿಕರಿಗೆ ಎಷ್ಟು ಕೊಡ್ತೀರಾ? ಸಾವಿರ ರೂಪಾಯಿ ಆಗತ್ತೆ. ಬಟ್ ಇವತ್ತು ನಾವು ಇದನ್ನ ಒಂದು ಪ್ರಾತ್ಯಕ್ಷಿಕೆ ಆಗಿ ನಾವು ಒಂದ್ ಇಪ್ಪತ್ತೈದು ಜನ ಮಹಿಳೆಯರಿಗೆ ಕೊಡ್ತಾ ಇದೀವಿ. ಯಾಕಂದ್ರೆ ನಾವು ಅದರಿಂದ ಮುಂದಿನ ದಿನಗಳಲ್ಲಿ ಸಂಶೋಧನೆ ಮಾಡಿ ನಿಮ್ಮ ಶ್ರಮತೆ ಎಷ್ಟು ಕಡಿಮೆ ಆಯ್ತು, ಮತ್ತೆ ಎಷ್ಟು ಆ ಎಕರೆ ಒಂದ್ ದಿವ್ಸ ಎರಡು ದಿವ್ಸಕ್ಕೆ ಎಷ್ಟು ಕಳೆ ಕೀಳಕ್ಕೆ ಅನುಕೂಲ ಆಯ್ತು ಅನ್ನೋ ಒಂದು ಸಂಶೋಧನೆ ಕೂಡ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಆ ಇಪ್ಪತ್ತೈದು ಜನ ಲೇಡೀಸ್ ಗುಂಪು ಮಾಡಿ ಆ ಸಂಶೋಧನೆಗೆ ನಾವು ಮುಂದಿನ ದಿನಗಳಲ್ಲಿ ಮಾಹಿತಿನ ಪಡ್ಕೊಳ್ತಾ ಇರ್ತೀವಿ. ಮತ್ತೆ ಮತ್ತೆ ಬಂದು ಆ ಮಾಹಿತಿಯನ್ನ ನಾವು ಸಂಗ್ರಹ ಮಾಡ್ತಾ ಇರ್ತೀವಿ. ನೀವು ಯಾವ ರೀತಿ ಉಪಯೋಗಿಸ್ಕೊಂತೀರಾ ಬೇಕು, ಯಾವ ರೀತಿ ಮೌಲ್ಯವರ್ಧನೆ ಮಾಡ್ಬೇಕು, ಅದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿನ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಕೊಡ್ತಾ ಇರ್ತೀವಿ. ನಿರಂತರವಾಗಿ ನಮ್ಮ ನಿಮ್ಮ ಆ, ಪರಸ್ಪರ ಆ, ಇದು ಬಾಂಧವ್ಯ ಇರ್ಲಿ ಅಂತ ಹೇಳಿ ಇಷ್ಟು ಹೇಳೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಂತ ಇಲ್ಲಿ ಇರೋರ್ಗೆಲ್ಲರಿಗೂ ವಂದಿಸ್ತಾ, ಮತ್ತೆ ನೀವೆಲ್ಲ ಪೇಷನ್ಸ್ ಇಂದ ಇಷ್ಟು ಪೇಷನ್ಸ್ ಇಂದ ಕೇಳ್ತಾ ಇದ್ದೀರಾ. ಸೊ ನಿಮ್ಗೆ ತೆಗಿಬೇಕಾದ್ರೆ ಈ ಉಪಕರಣಗಳು ನಿಮ್ಗೆ ಉಪಯೋಗ ಆಗತ್ತೆ. ಸೊ ಇವೆರಡು ಉಪ ಉಪಯೋಗ ಮಾಡೋ ಅಂತ ಉಪಕರಣಗಳನ್ನ ನಾವು ಇವತ್ತು ವಿಸ್ತರಿಸ್ತಾ ಇದೀವಿ. ಈ ಉಪಕರಣ ಏನಂದ್ರೆ ಕಳೆ ಔಷಧಿ. ಇವಾಗ ಕಳೆ ಔಷಧಿ ಕೊಂಡ್ಕೊಳ್ಳೋದಕ್ಕೆ ನೀವು ದುಡ್ಡು ಖರ್ಚು ಮಾಡ್ಬೇಕಾಗತ್ತೆ. ಮತ್ತೆ ಒಂದು ಎಕರೆ ಕಳೆ ಕಳೆ ತೆಗಿಬೇಕಾದ್ರೆ ಎಷ್ಟು ಜನ ಬೇಕಾಗತ್ತೆ? ಒಂದ್ ನಾಲ್ಕ್ ಐದು ಜನ ಆದ್ರೂ ಬೇಕಾಗತ್ತೆ. ಸೊ ಒಂದ್ ನಾಲ್ಕೈದು ಜನ ಕಳೆ ತೆಗಿಯ ಅದಕ್ಕೆ ನೀವು ಕೂಲಿ ಕೊಡ್ಬೇಕಾಗತ್ತೆ. ಬಟ್ ನೀವು ಇದು ಉಪಯೋಗ ಮಾಡೋದ್ರಿಂದ ಇದು ಹ್ಯಾಂಡಲ್ ಇರುತ್ತೆ, ದೊಡ್ಡ ಹ್ಯಾಂಡಲ್ ಇರುತ್ತೆ. ಈಸಿಯಾಗಿ ಒಬ್ಬ ಮಹಿಳೆ ಎರಡು ದಿವಸದಲ್ಲಿ ಒಂದು ಎಕರೆ ಅಷ್ಟು ಕಳೆನ ಬಂದಿದ್ದೀರಾ? ಸೊ ನಾವು ಜಿ ಕೆ ವಿ ಕೆ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಿಂದ ಬಂದಿದ್ದೀವಿ. ಅಲ್ಲಿ ಸಂಶೋಧನಾ ನಿರ್ದೇಶನಾಲಯ ಅಂತ ಒಂದು ಡಿಪಾರ್ಟ್ಮೆಂಟ್ ಅಂದ್ರೆ ಡಿವಿಷನ್ ಇದೆ. ಅದರಲ್ಲಿ ಕೃಷಿ ನಿರತ ಮಹಿಳೆಯರಿಗಾಗಿ ಒಂದು ವಿಶೇಷವಾದ ಯೋಜನೆ ಇದೆ. ಸೊ ಕೃಷಿ ನಿರತ ಮಹಿಳೆಯರಿಗಾಗಿ ಒಂದು ವಿಶೇಷವಾಗಿರುವಂತ ಯೋಜನೆ ಅದು. ನಾವು ಆ ಯೋಜನೆ ಅಡಿಯಲ್ಲಿ ಕೃಷಿ ನಿರತ ಮಹಿಳೆಯರಿಗೋಸ್ಕರನೇ ನಾವು ಕೆಲಸ ಮಾಡ್ತಾ ಇರ್ತೀವಿ. ಸೊ ಕೃಷಿ ನಿರತ ಮಹಿಳೆಯರ ಆರ್ಥಿಕ ಅಭಿವೃದ್ಧಿ ಮತ್ತೆ ಸರ್ವೋನ್ಮುಖ ಅಭಿವೃದ್ಧಿಗಾಗಿ ನಾವು ಕೃಷಿ ವಿಶ್ವವಿದ್ಯಾಲಯದಿಂದ ಬೇರೆ ಬೇರೆ ಇವಾಗ ಹದಿಮೂರು ರಾಜ್ಯಗಳಲ್ಲಿ ಕೃಷಿ ನಿರತ ಮಹಿಳೆ ಯೋಜನೆ ಇದೆ ಅಂತ ಹೋಗುತ್ತೆ. ನಿಮ್ಮ ಇಳುವರಿನೂ ಕಡಿಮೆ ಆಗುತ್ತೆ, ಜೊತೆನಲ್ಲಿ ನಿಮ್ಮ ಶ್ರಮನೂ ಜಾಸ್ತಿ ಆಗುತ್ತೆ. ಮತ್ತೆ ನೀವು ಜಾಸ್ತಿ ದುಡ್ಡುನು ಖರ್ಚು ಮಾಡ್ಬೇಕಾಗತ್ತೆ. ಸೊ ಬಟ್ ಇವಾಗ ನಾವು ರೈತ ಮಹಿಳೆಯರಿಗೆ ಮತ್ತೆ ಶ್ರಮ, ನೀವು ಕೂತ್ಕೊಂಡು ಕಳೆ ಕೀಳ್ಬೇಕಂದ್ರೆ ಭಾರಿ ಕಷ್ಟ ಅಲ್ವಾ? ಕೂತ್ಕೊಳ್ಬೇಕು. ಇವಾಗ ನಿಮ್ಗೆ ಗೊತ್ತಿದೆ, ಒಂದ್ ನಲ್ವತ್ತೈವತ್ತು ವರ್ಷ ಆದ್ಮೇಲೆ ನೀವು ಕೂತ್ಕೊಂಡ್ರೆ ಹೇಳಕ್ಕಾಗಲ್ಲ, ಮಂಡಿ ನೋವು, ಕೀಲ್ ನೋವು, ಬೆನ್ನು ನೋವು, ಹಿಂಗ್ ಬಗ್ಗದ ಕೀಳ್ಬೇಕಾದ್ರೆ ಬೆನ್ನು ನೋವು, ಆ, ತೋಳು, ಸೊಂಟ ಎಲ್ಲ ನೋವುಗಳು ಶುರು ಆಗತ್ತೆ. ಬಟ್ ಇದು ಅಲ್ಲಿ ಒಂದು ಹ್ಯಾಂಡಲ್ ಇರುತ್ತೆ, ನೀವು ನಿಂತ್ಕೊಂಡೆ ನೀಟಾಗಿ ಹಿಂಗ್ ಎಳ್ಕೊಂಡು ಹೋಗ್ಬೋದು. ಸೊ ಇದ್ರಲ್ಲಿ ಶ್ರಮತೆನೂ ಕಡಿಮೆ ಆಗತ್ತೆ. ಇವರು ಮತ್ತೆ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಯೋಜನೆಗಳು ಕೃಷಿ ನಿರತ ಮಹಿಳೆಯರಿಗಾಗಿ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಸೊ ಈ ದಿನ ನಿಮ್ಗೆಲ್ಲ ತಿಳಿದಿರೋ ಹಾಗೆ ನಿಮ್ಗೆಲ್ಲ ಗೊತ್ತು, ಸುಮಾರು ಎಪ್ಪತ್ತು ಪರ್ಸೆಂಟ್ ಅಷ್ಟು ಕೃಷಿ ನಿರತ ಮಹಿಳೆಯರು ಕೃಷಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೃಷಿ ಕಾರ್ಮಿಕರಾಗಿ ಮೂವತ್ಮೂರು ಮೂವತ್ತರಿಂದ ಮೂವತ್ಮೂರು ಪರ್ಸೆಂಟ್ ಮಹಿಳೆಯರು ಕೃಷಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಸಂಶೋಧನೆಯಲ್ಲಿ ತಿಳಿದು ಬಂದಿದೆ. ಸೊ ಇವಾಗ ನಿಮ್ಗೆಲ್ಲ ತಿಳಿದಿರೋ ಹಾಗೆ ಮುಂಚೆ ಕೃಷಿ ಒಂದು ಕಲ್ಚರ್, ಸಾಂಪ್ರದಾಯಿಕವಾಗಿ ನಮ್ಮ ಅಜ್ಜಿ ತಾತ ಮುತ್ತಾತನ ಕಾಲದಿಂದನೂ ನಮ್ಗೆ ಕೃಷಿಯಲ್ಲಿ ನಾವು ತೊಡ್ಕೊಂಡು ಬಂದ್ ಬರ್ತಾ ಇದೀವಿ. ಇದು ಆರೋಗ್ಯ ದೃಷ್ಟಿಯಿಂದ ಮತ್ತೆ ನಮ್ಮ ಭೂಮಿಯ ಆರೋಗ್ಯ ದೃಷ್ಟಿ, ಬೆಳೆಗಳ ಇಳುವರಿ ಜಾಸ್ತಿ ಮಾಡೋದಕ್ಕೆ ಸೊ ನಾನಾ ತರದ ಅನುಕೂಲಗಳು ಈ ಉಪಕರಣಗಳು ಇರೋದ್ರಿಂದ ಸೊ ಇದೆಲ್ಲ ಅನುಕೂಲಗಳು ನಮ್ಮ ಮಹಿಳೆಯರಿಗೆ ತಲುಪಬೇಕು, ಹಳ್ಳಿ ಹಳ್ಳಿಗೆ ತಲುಪಬೇಕು. ಮತ್ತೆ ಇದ್ರದ್ದು ಖರ್ಚು ಕೂಡ ತುಂಬಾನೇ ಕಡಿಮೆ. ನೀವು ಎರಡು ಒಂದು ಹ್ಯಾಂಡಲ್ಗೆ ಎರಡನ್ನೂ ಫಿಕ್ಸ್ ಮಾಡ್ಕೋಬಹುದು. ನೀವು ಮಣ್ಣೇರ್ ಹಾಕ್ಬೇಕಾದ್ರೆ ಆ ಅದನ್ನ ಇನ್ನೊಂದು ರೇಕ್ ಇದೆ, ಅದನ್ನ ಫಿಕ್ಸ್ ಮಾಡ್ಕೊಳ್ಬೋದು. ಸಿರಪ್ ಅಂತ ನಾವು ಕೇ ಕರಿತೀವಿ ಅದನ್ನ ಕಳೆ ತೆಗಿಯಕ್ಕೆ. ಮತ್ತೆ ಇದು ಒಳ್ಳೆ ಕ್ವಾಲಿಟಿನೂ ಇರುತ್ತೆ, ಬ್ಲೇಡ್ ಕ್ವಾಲಿಟಿ ಒಳ್ಳೆ ಐರನ್ ನಲ್ಲಿ ಮಾಡಿರ್ತಾರೆ, ರಸ್ಟ್ ಬರಲ್ಲ. ಸುಮಾರು ಒಂದು ಸಲ ತಗೊಂಡ್ರೆ ನೀವು ಎರಡು ಮೂರು ವರ್ಷ ಇದನ್ನ ಉಪಯೋಗಿಸ್ಬೋದು, ಎರಡು ಮೂರು ವರ್ಷ ಉಪಯೋಗಿಸ್ಕೊಳ್ಬೋದು. ಮತ್ತೆ ಇದ್ರ ಬೆಲೆನೂ ತುಂಬಾ ಕಡಿಮೆ.